ಇವತ್ತಿನ ದಿನ ಎಲ್ಲ ಸವದತ್ತಿ ತಾಲೂಕಿನ ಎಲ್ಲ ರೈತ ಸಂಘಟನೆಗಳು ಒಟ್ಟುಗೂಡಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಮುಂಗಾರು ಮತ್ತು ಹಿಂಗಾರು ಹಂಗಾಮಿನ ಬೆಳೆ ವಿಮಾವನ್ನು ಇಲಾಖೆ ಮತ್ತು ಕಂಪನಿ ವತಿಯಿಂದ ರೈತರಿಗೆ ಒದಗಿಸಿಕೊಡ್ಬೇಕು. ಹಾಗೂ ಈಗ ಏನ ನಾಲ್ಕೈದು ವರ್ಷದಿಂದ ರೈತರಿಗೆ ನಾವು ವಿಮಾ ವಿಮಾ ಕಂಪನಿಯಿಂದ ರೈತರ ಹಣವನ್ನು ಲೂಟಿ ಮಾಡಿ ಸರಿಯಾದ ಬೆಳೆ ವಿಮಾ ಪರಿಹಾರ ಕೊಡುವಂತ ಕಂಪನಿಯನ್ನ ಈ ಬೆಳಗಾವಿ ಜಿಲ್ಲೆಯಿಂದ ಕಿತ್ತಾಕ್ಬೇಕಂತ ಹೇಳಿ ಎಲ್ಲ ರೈತ ಸಂಘಟನೆಗಳು ಇವತ್ತ ಜೆ ಡಿ ಅವರಿಗೆ ಇಡಿ ಸಾಹೇಬರ ಮುಖಾಂತರ ಮನವಿಯನ್ನು ಕೊಡಲು ನಾವು ಇಲ್ಲಿ ಬಂದೇವಿ. ನಮ್ಮ ಉದ್ದೇಶ ಇಷ್ಟೇ, ಈ ವರ್ಷ ಇಡೀ ಸವದತ್ತಿ ತಾಲೂಕು ಬಯಲು ಪ್ರದೇಶವಾಗಿದ್ದು ಇಡೀ ಬರಗಾಲದಿಂದ ತುತ್ತಾಗೈತಿ. ಆದ್ರೂ ಕೂಡ ರೈತರು ತಮ್ಮ ಅಲ್ಪ ಸ್ವಲ್ಪ ಹಣವನ್ನು ಖರ್ಚು ಮಾಡಿ, ಸಾಲ ಮಾಡಿ, ಬಂಗಾರ ಒತ್ತೆ ಇಟ್ಟು ಬಿ- ಬಿತ್ತನೆ ಮಾಡಿದಾಗ ಇಡೀ ಬಿತ್ತನೆ ಎಪ್ಪತ್ತೈದು ಪರ್ಸೆಂಟ್ ಹೆಸರು, ಹತ್ತಿ, ಗೊಂಜಾಳ, ಈ ಸದ್ಯಕ್ಕೆ ಕಡಲಿ ಹಾಗೂ ಜೋಳ ಬಿತ್ತನೆ ಆದಾಗ ಎಪ್ಪತ್ತೈದು ಪರ್ಸೆಂಟ್ ಬಿತ್ತನೆ ಆದ ನಂತರ ತೇವಾಂಶ ಕೊರತೆಯಿಂದ ತೇವಾಂಶ ಕೊರತೆಯಿಂದ ಆ ಇಡೀ ಒಂದು ಬೆಳೆ ನಾಶ ಆಗಿ ಅಲ್ಲಿ ರೈತ ಹಾಕಿದಂತ ಬಂಡವಾಳ ಕೂಡ ಅವಂಗೆ ಕೈಗೆ ಸಿಗಲಾರದ ಪರಿಸ್ಥಿತಿ ಆತಿ. ಆ ಒಂದು ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಗಳು, ಕಂದಾಯ ಇಲಾಖೆ ಆಗಲಿ, ಕೃಷಿ ಇಲಾಖೆ ಆಗಲಿ, ಪಂಚಾಯತಿ ಆಗಲಿ, ಏನು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಮಾಡುವಂತ ಕೆಲಸಗಳನ್ನು ಈಗ ಕ್ರಾಪ್ ಸರ್ವೆಯನ್ನ ಸರ್ಕಾರಕ್ಕೆ ಸರಿಯಾದ ಸಮಯದಲ್ಲಿ ಅಂಕಿಅಂಶಗಳು ಕೊಡದ ಕಾರಣ ಆ ಕಂಪನಿಯಿಂದ ಇಪ್ಪತ್ತೈದು ಪರ್ಸೆಂಟ್ ಪರಿಹಾರ ನಮ್ಮ ರೈತರಿಗೆ ಸಿಗಲಾರದಂತ ಪರಿಸ್ಥಿತಿ ನಾವು ಈ ವರ್ಷ ಅನುಭವಿಸಬೇಕಾಗಿದೆ. ಅದಕ್ಕ ನಮ್ಮ ಒಂದು ಬೇಡಿಕೆ ಏನೈತಿ, ಫೈನಲ್ ಏನ್ ನೀವು ತಾವ ಏನು ಸರಾಸರಿ ಅಂಕಿಯನ್ನು ಮಾಡ್ತೀರಿ, ಅದರ ವತಿಯಿಂದ ಎಲ್ಲ ರೈತರಿಗೆ ಬೆಳೆ ವಿಮಾ ಪರಿಹಾರ ಸಿಗ್ಬೇಕು. ಅದಲ್ಲದೆ ಈಗ ಸದ್ಯ ಕಡಲೆ ಮತ್ತು ಜೋಳ, ಗೋಧಿನ ಸಂಬಂಧಪಟ್ಟ ಇಲಾಖೆದವರು ಸ್ಪಾಟ್ ಸರ್ವೆ ಮಾಡಿಸಿ ಅವರ ಸರಾಸರಿ ಅಂಕಿಅಂಶಗಳನ್ನು ಸರ್ಕಾರ ಮಟ್ಟಕ್ಕೆ ಸಲ್ಲಿಸಿ ಅದ ಒಂದು ತುರ್ತು ಮಧ್ಯಂತರ ಪರಿಹಾರನ ಇಪ್ಪತ್ತೈದು ಪರ್ಸೆಂಟ್ ಅನ್ನ ಬೆಳೆ ವಿಮಾ ಕಂಪನಿಯಿಂದ ರೈತರಿಗೆ ಒದಗಿಸ್ಬೇಕಂದ ಎಲ್ಲ ರೈತ ಸಂಘಟನೆಗಳು ಇಲಾಖೆ ಒತ್ತಾಯ ಮಾಡುವ ಮಾಡ- ಮಾಡಲಕ್ಕಾಗಿ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಇಲಾಖೆದವರು ಜವಾಬ್ದಾರಿ ಹೊತ್ತು ಇದನ್ನ ತಾವು ತುರ್ತು ಪರಿಹಾರ ವ್ಯವಸ್ಥೆಯನ್ನು ಮಾಡ ಮಾಡ್ಬೇಕಂತ ನಮ್ಮ ಒತ್ತಾಯ ಇದೆ. ತರುವಾಯೂ ಕೂಡ ನಾವು ತಾವು ವಿಳಂಬ ನೀತಿಯನ್ನು ಅನುಸರಿಸಿದ್ದಾರೆ, ನಾವು ತಮ್ಮ ಕಚೇರಿ ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ತಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಹಾಗೂ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಕೂಡಿದ್ದು ಬೆಳೆ ವಿಮೆ ಎಲ್ಲಿ ತಾರತಮ್ಯ ಆಗಿದ್ದರ ಉದ್ದೇಶವಾಗಿ ನಾವು ಇಲ್ಲೆಲ್ಲ ಕೂಡೇವಿ. ಮೂರು ವರ್ಷ ಪೂರಾ ಜಲಪ್ರಳಯ ಆಗಿ ಬೆಳೆ ಹಾನಿ ಆಗ್ಯಾವ. ಈ ವರ್ಷ ಮುಂಗಾರನು ಕೈ ಕೊಟ್ಟೈತಿ, ಹಿಂಗಾರನು ಕೈ ಕೊಟ್ಟೈತಿ. ಅದು ಸರಿಯಾದ ರೀತಿಯಲ್ಲಿ ಸರ್ವೆ ಆಗ್ಬೇಕು. ವಿಮಾ ಕಂಪನಿ ಮತ್ತು ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಅದನ್ನ ಕೆಲಸ ಮಾಡೋದೈತಿ. ಅದನ್ನ ಅವ್ರು ಸರಿಯಾಗಿ ಮಾಡ್ತಾ ಇಲ್ಲ. ಈಗಾಗಲೇ ನಾವು ಹಿಂದ ಯೂನಿವರ್ಸಲ್ ಸೊಂಪ ಕಂಪ್ನಿ ಟೈಮಿಂಗ್ ಮುಗಿದಿತ್ತು. ಪ್ರೈವೇಟ್ ಕಂಪ್ನಿಗೆ ಇವರು ಬಿಡ್ ಕೊಟ್ಟಾರ. ಸರ್ಕಾರದವರು ಪ್ರೈವೇಟ್ ಕಂಪ್ನಿ ಬಿಡ್ ಕಡಿಮೆ ಹಾಕಿದ ಕೂಡಲೇ ಅವ್ರಿಗೆ ಕೊಡ್ತಾರ. ಅವರು ರೈತರಿಗೆ ಮೋಸ ಮಾಡಾಕತ್ತಾರ. ನಾವು ಮ- ನಾವು ಜಿಲ್ಲಾಧಿಕಾರಿಗಳು ಈಗಾಗಲೇ ಒಮ್ಮೆ ಪರ್ಸನಲ್ ಆಗಿ ಹೇಳೇವಿ, ಮನವಿನೂ ಕೊಟ್ಟೇವಿ. ಯೂನಿವರ್ಸಲ್ ಸೊಂಪ ಕಂಪ್ನಿ ತೆಗೀರಿ, ಬೇರೆ ಕಂಪ್ನಿ ಕೊಡ್ರಿ ನಮ್ಗ, ಗೌರ್ಮೆಂಟ್ ಸರ್ಕಾರಿ ಸ್ವಾಮ್ಯದಾಗಿದ್ದಂತ ಕಂಪ್ನಿಯನ್ನ ನಮ್ಗ ನಿಯೋಜನೆ ಮಾಡ್ರಿ ಅಂತ ಹೇಳೇವಿ. ಇವ್ರು ಕಡಿಮೆ ಬಿಟ್ಟು ಕೊಟ್ಟು ತಾವು ನಮ್ಮನ್ನ ಅಪಹರಿಸಾಕತ್ತಾರ. ಇದು ಆಗಬಾರ್ದು. ಮತ್ತ ಈ ವರ್ಷ ಸರಿಯಾದ ಬೆಳೆ ವಿಮೆ ರೈತರಿಗೆ ಎಲ್ಲರಿಗೂ ಸಮಾನಾಗಿ ಬರ್ಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಮತ್ ನಮ್ ತಾಳ್ಮೆ ಪರೀಕ್ಷೆ ಪರೀಕ್ಷೆ ಮಾಡಕ್ ಹೋಗ್ಬ್ಯಾಡ್ರಿ. ನಾವ್ ಮಾಡೋರನ್ನ ಈಗ ಅಧಿಕಾರಿಗಳಿಗೆ ಮನವಿ ಕೊಟ್ಟೇವಿ. ಅವ್ರು ಏನ್ ಕ- ಕ್ರಮ ಕೈಗೊಳ್ತಾರ ಅದನ್ನ ನೋಡಿ ಕ್ಯಾರ ಮುಂದಿನ ಹೆಜ್ಜೆ ನಾವು ಇಡ್ತೇವೆ. ಎಲ್ಲಾರು, ಎಲ್ಲಾ ಸಂಘಟನೆಗಳು, ಭಾರತೀಯ ಕಿಸಾನ್ ಸಂಘ, ಕರ್ನಾ- ರಾಜ್ಯ ರೈತ ಸಂಘ, ಹಸಿರು ಸೇನೆ ಎಲ್ಲಾರು ಜಂಟಿಯಾಗಿ ನಾವು ಇದನ್ನ ಕ್ರಮ ಕೈಗೊಳ್ತೇವೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ನಮಸ್ಕಾರ. ಆ, ಈಗಾಗಲೇ ಎಲ್ಲ ರೈತ ಸಂಘದವರು ಹಾಗೂ ಇನ್ನು ರೈತ ಪ್ರಮುಖರು ಆ, ಕೃಷಿ ಇಲಾಖೆಗೆ ಈ ಒಂದು ಮನವಿಯನ್ನ ತಮ್ಮ ಬೇಡಿಕೆ ಆ, ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ತಮ್ಮ ಬೇಡಿಕೆಗಳನ್ನ ಮನವಿ ಮುಖಾಂತರ ನಮಗೆ ಸಲ್ಲಿಸಿರುತ್ತಾರೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂಗಾರು ಹಂಗಾಮಿನ ಆಗಿರ್ಬೋದು ಅಥವಾ ಹಿಂಗಾರು ಹಂಗಾಮಿನಲ್ಲಿ ಸಹ ಏನಪ್ಪಾ ಇಪ್ಪತ್ತೈದು ಪರ್ಸೆಂಟ್ ಮಧ್ಯಂತರ ಪರಿಹಾರ ಏನ್ ಕೊಡ್ತಾರೋ ಇನ್ಶೂರೆನ್ಸ್ ಕಂಪನಿಯಿಂದ, ಅದನ್ನ ರೈತರಿಗೆ ಒದಗಿಸಿ ಕೊಡುವಂತೆ ಒಂದು ಮನವಿ, ಆ, ಮುಖ್ಯವಾದ ಮನವಿಯನ್ನ ಬೇಡಿಕೆಯನ್ನ ನೀಡಿರ್ತಾರ. ಅದರಂತೆ ನಾವು ಈಗಾಗಲೇ ನಮ್ಮ ಎಲ್ಲ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ, ರೈತ ಸಂಪರ್ಕ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನ ಒಂದು ತಿಂಗಳ ಹಿಂದೆನೆ ನೀಡಿರುತ್ತೇನೆ. ಅದರಂತೆ ಈಗೆಲ್ಲ ಈಗ ಮುಂದಿನ ಡೇಟ್ ಈ ಒಂದು ದಿನಾಂಕ ಮುಗಿದ್ರ ಒಳಗಾಗಿ ನಾವು ಏನಪ್ಪಾ ಅಂದ್ರೆ ಈ ಇಪ್ಪತ್ತೈದು percent mid season adversity invoke ಮಾಡೋದು ಏನೈತಲ್ಲ, ಅದನ್ನ ಆ, ಎಲ್ಲರಿಗೂ ನಾ ಸೂಚನೆಯನ್ನ ನೀಡಿ ನಮ್ಮ ಕಂದಾಯ ಇಲಾಖೆ, ಪಂಚಾಯತ್ ಇಲಾಖೆ ಪ್ಲಸ್ ಕೃಷಿ ಇಲಾಖೆ ನಾವು ಏನದೀವಿ ಎಲ್ಲರೂ ಅದರದೊಂದು ಯಾವುದೇ ತೊಂದರೆ ಆಗದಂತೆ ಅದನ್ನ ನಾವು ಮುಂದಿನ ಒಂದು ಏನಪ್ಪಾ ಅಂದ್ರೆ ಕ್ರಮವನ್ನ ತೆಗೆದುಕೊಂಡು ರೈತರಿಗೆ ಅನ್ಯಾಯವಾಗದಂತೆ ನಾವು ಅವರಿಗೆ ಬೆಳೆ ವಿಮೆ ಮುಟ್ಟಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಆ, ಯಾವುದೇ ಕಾರಣಕ್ಕೂ ತಪ್ಪಿಸದೆ ಮಾಡುತ್ತೇನೆ ಅಂತ ಹೇಳಿ ಆ, ನಾ ರೈತರಿಗೆ ಈ ಮುಖ ಈ- ಈ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೊತಾ ಇದ್ದೀನಿ.